ಏನ್ ಕೇಳ್ದಿದ ಶಿಡ್ಯಾಣ ಸಿದ್ಧ, ಶಿಡ್ಯಾಣ ಸಿದ್ಧ ಎರಡು ಮುಕ್ಕ ಮಾಡಿ ಹೋಗ್ಯಾನ ಜಂಗಲಿಗೆ ತೋರ್ಸು ನನಗ.
ಹ್ಮ್ ಹೌದು, ಹೂನೂರು ಸಿದ್ಧ ಮಾಳಿಂಗರಾಯ ಹೋಗುವಂತ ಜಂಗಲಿಗೆ ಜಂಗ್
ನಡಿಯಲ್ಲಿ ಜಂಗಲಿಗೆ ಬಂದಾನ, ಹೊನ್ನೂರು ಸಿದ್ಧ ಬಂದಾನ.
ಹೋಗುದು ಬೇಡ, ಪುರಾಣ ಕೂಡ
ಆ ತಳ ಗಟ್ಟಿ ಆದಿ ಕಣ್ಣಿ ಕಾಣು ಸಿದ್ಧ ಅಂತಂದಿರಲ್ಲ.
ನೋಡ,
ಅಂದ್ರೆ ಏನು? ಇವ್ರು ಹೋಗಿ ಖಾಲಿ ಮಂಡು ಮಾತಾಡುದಿಲ್ಲ ಯಾವ ಊರೊಳಗೆ. ಪುರಾಣ ಇತ್ತು ಅಂದ್ರೆ ಮಾನಸಿದ್ದ ಮಾರಾಯ ತಗೊಂಡ ಬರ್ಬೇಕು ಸ್ಟೇಜಿಗೆ. ಹಂಗೆ ಇಲ್ಲ.
ಹಂಗೆ ಮಾತಾಡು ಮಾತನೇ ಇಲ್ಲ.
ಹನ್ನೆರಡು ವರ್ಷ ಕಳೆದಾನಂತ ಜರ್ ಪುರಾಣ ತಂದು ಒಬ್ಬರು ಕಮಿಟಿಯವ್ರ ಕೈಯಲ್ಲಿ ಕೊಟ್ರೆ ಅವಾಗ ರೊಕ್ಕ ಕೊಡ್ರಿ, ಇಲ್ಲಂದ್ರೆ ಹಂಗೆ ಕಳಸ್ರಿ ಅವ. ಮತ್ತು ಕಮಿಟಿಯವ್ರ ಕೈಯಾಗ ಹಾಲು ಮತ್ತು ಪುರಾಣ ನಿಮ್ಮ ಕೈಯಲ್ಲಿ ಕೊಡ್ತನು. ಯಾರು ಬೇಕಾದ್ರೂ ಇಂಥ ಸಿದ್ಧ ಹನ್ನೆರಡು ವರ್ಷ ದಿನಕ್ಕೆ ಇಪ್ಪತ್ತೈದರಂತೆ ಎಲ್ಲಿ ತಿಂದಾನಂತ ಯಾರು ಬೇಕಾದ್ರೂ ನೀವು ಓದಬಹುದು. ಒಬ್ಬರು ಕಮಿಟಿ ಅವ್ರು ಯಾರೇ ಬರ್ರಿ ಸ್ಟೇಜ್ ಮ್ಯಾಗ ಇಡ್ತಾನ, ಅವನ ಪುರಾಣ ತಗೊಂಬಾ ಅಂತ ಹೇಳ್ರಿ.
ಹಾ, ಪುರಾಣ ತಗೊಂಡು ಬಾ, ಒಂದು ಅಂಕಲ್ ಬ್ಯಾಗ್ ತೋರ್ಸು ಜಿತಾಳ ಸಿದ್ಧ
ಪುರಾಣ ಯಾವ ಬೇಕಾದ್ರಾಗ ಆ ಮಳೆಗಾಲ ಸಿದ್ಧ ಸಿದ್ಧರಿಸಿ ಅನ್ಬೇಡ.
ಅಂತ ಏನು ಅನ್ಬೇಡ,
ಒಂದ್ ಅಂಕಲ್ ಬ್ಯಾಗ್ ಇದ್ರು ಮರ ತಂದು ತೋರಿಸು, ನಿನಗೆ ಪುಣ್ಯ ಬರ್ತದ.
ತೋರ್ಸು. ಅದಕ್ಕಾಗಿ ನಾವು ನಾವೇ ಮಾತಿಗಾಗಿ ಈಗ ಮಾತಾಡೋದು ಇಷ್ಟೇ.
ಅವನ
ಪಾಯಿಂಟಿಗೆ ಪಾಯಿಂಟ್ ಅದ ಹೊರತಾಗಿ ನಾವೇನು ಇಲ್ಲಿ ಜಗಳಾಡ್ಲಿಕ್ಕೆ ಬಂದಿಲ್ಲ. ಜಗಳಾಡಿದ್ರೆ ನಮಗೆ ಯಾರು ಕರ್ಸಂಗಿಲ್ಲ. ಯಾಕೋ ಯಾಕೋ ಸುಮ್ಮಿರು, ಯಾಕೆ ಮಾತಾಡ್ತಿ? ನಮ್ಮ ಊರಾಗ ನಾವು ಯಾವಾಗ ಹಂಗೆ ಮಾಡಬಾರ್ದು. ಮತ್ತೊಂದು ಊರು ಇತ್ತಂದ್ರೆ ಹೇಳ್ತೀನಿ ಈಗ ನಾ ಮಾತಾಡಬಾರ್ದು ಅದನ್ನೇನು ಹಂಗೆ ಮಾಡಿದುಣ್ಣೋ ಮಾರಾಯ ಸುಳ್ಳೆ ಜಗಳ ಯಾಕ ತೆಗೀತಿ ಅಂಥವ್ರು ಒಂದು ಮಾತನ್ನು ಹೇಳ್ತಾರ.
ಹೌದೇನಂತಾರ?
ಆನಿ ನೀರಾಟದೋಳು ಮೀನ ಕಂಡಂಜುವುದೇ, ಹೀನ ಮನುಜನ ಬಿರುನುಡಿಗಳಿಗೆ ತತ್ವಜ್ಞಾನಿ ಅಂಜುವನೇ ಸರ್ವಜ್ಞ ಅಂತ.
ಅಂಜು ಅದೇ. ಹಾ, ಹೀಗಂದ್ರೆ ಏನು?
ಆನಿ ನೀರಾಟದೋಳು ಮೀನು ಕಂಡು ಎಂದರೆ ಅಂಜಿತೇನದು?
ಇಲ್ಲ ಇಲ್ಲ
ಎಂದೂ ಅಂಜುವುದಿಲ್ಲ. ಆನಿ ನೀರೊಳಗಿರ್ತದಂದ್ರೆ ಮೀನಿಗೆ ಅಂಜುವುದಿಲ್ಲ ಅಂತ.
ಇಲ್ಲ
ಬಹಳ ಬಲ್ಲವ ತತ್ವಜ್ಞಾನಿ ಒಬ್ಬ ಏನ್ರೇ ಮಾತಾಡ್ತಾನ ಕ್ಷುಲ್ಲಕ ಮಾತಂದ್ರೆ ಅದನ್ನು ಮೈಗೆ ಹಚ್ಕೊಳ್ಳೋದಿಲ್ಲವ.
ಇಲ್ಲ.
ಅದಕ್ಕೆ ಜಗತ್ತಿನೊಳಗೆ ಹೆಂಗದಪ್ಪ ಅಂದ್ರೆ, ನಾನು ನಾನೆಂದು ರಾವಣ ಅಸುನೀಗಿದ, ನೀನು ನೀನೆಂದು ವಿಭೀಷಣ ಪಟ್ಟಕ್ಕೆ ಏರಿದ.
ಆ ಸುನ್ನಿಗಿದ ಪಟ್ಟ ಕೇರಿದ
ಮಾನಸಿದ್ದೇನಂತ ಅಂದ್ರ ನನ್ನಂತ ಹಾಡವನೇ ಜಗತ್ನಾಗಿಲ್ಲಂತ ನಾವ.
ನೋಡ್ರಿ, ತನ್ನ ಡುಬ್ಬ
ತನ್ನ ಡುಬ್ಬ ತಾನೇ ಚಪ್ಪಡಿಸ್ಕೊಳ್ಳವ.
ನಿಡೋಣವ್ರು ನೀವು ಎಲ್ಲಾರು ಕೂಡ್ರಿ.
ಇಲ್ಲಿ ಬಿಡಿ, ಏನು ಇಲ್ಲಿ ಅನ್ನುವ ಲೆಕ್ಕ ಹೇಳ್ತಾನೊಂದು ಮಾತ ಗಾದಿ ಮಾತದಲ್ಲಿ, ಗುರುವಿನ ಋಣ, ಭೂಮಿ ಋಣ, ತಾಯಿ ಋಣ ತೀರ್ಸುವುದು ಯಾರಿಗೂ ಜಗತ್ನ್ಯಾಗ ಆಗಿಲ್ಲಂತ.
ಏನ್ ಮಾತ ನೋಡ್ರಿ, ಭೂಮಿ ಋಣ
ಭೂಮಿ ಋಣ, ತಾಯಿ ಋಣ, ಗುರುವಿನ ಋಣ ತೀರ್ಸುವುದು ಜಗತ್ನ್ಯಾಗ ಯಾರಿಗೇ ಆಗಿಲ್ಲ.
ಹಾ ಆಗಿಲ್ಲ.
ಮತ್ತೆ ಇವೊಬ್ಬ ತೀರ್ಸ್ಲಿಕ್ಕೆ ಹೊಂಟಾನಂದ್ರೆ ನೀವೇ ವಿಚಾರ ಮಾಡು ಮಾತದ.
ಹಾ
ನೋಡ್ರಿ, ವಿಚಾರ ಮಾಡ್ರಿ. ತಾಯಿ ಎಷ್ಟು ಶ್ರೇಷ್ಠ ಇದ್ದಾಳ, ತಾಯಿ ಮಾಡಿದ ಕೆಲಸ ಏನದ ಇವತ್ತಿನ ನಮ್ಮ ಪಾಲದ.
ಹಾ ಅದ
ಶಿವನ ಪಾಲ ಅವರು ಹಿಡ್ಕೊಂಡಾರ ಮೊದಲ ಮಾತು ಶಿವನ ಬಗ್ಗೆ ಇಂಥ ಉದಾಹರಣೆ ಕೊಟ್ಟು ಒಂದೂ ಮಾತು ಮಾತಾಡಿಲ್ಲ.
ಏನು ಮಾತಿಲ್ಲ, ಬರೇ ಅಣುರೇಣು,
ಅಣುರೇಣು ತನ್ನ ಕಷ್ಟಗಳಲ್ಲಿ ಅನ್ನೋದು ಒಂದೇ ಕಲ್ತಾನ ಹೊರತಾಗಿ ಮತ್ತೊಂದು ಉದಾಹರಣೆ ಮಾತಿಲ್ಲ.
ಏನೂ ಇಲ್ಲ, ಜೀರೋ ಅದು.
ಒಬ್ಬ ಹೇಳಿದಂತ ಹುಮ್ಮ ಇವನಂತವ,
ಹಾ,
ಅಲ್ಲಪ್ಪ ನಿನ್ನ ತಾಯಿ ಒಂಬತ್ತು ತಿಂಗಳು ಒಂಬತ್ತು ದಿವಸ ಹೊತ್ತು ಹಡದಾಳ, ನೀ ಅಕ್ಕಿ ಋಣ ಏನು ತೀರ್ಸವ ಅಂತಂತ ಕೇಳಿದ್ರಂತ.
ಹಡದಾಳೆ. ಕೇಳಿದಾಗ
ಹೇಳಿದಂತವ, ನಾನು ಆಕಿನ ಕಾಶಿ ರಾಮೇಶ್ವರಕ್ಕೆ ಹೊತ್ತುಕೊಂಡೇ ಹೋಗಿ ಬರ್ತನಂತವ,
ತೀರಿಸ್ತಾನೆ.
ಆಕಿ ಋಣ ತೀರ್ಸೇ ತೀರ್ತನಂತ, ಯಾಕೆ ಒಲ್ದು ಹೋಗಪ್ಪ ಅಂದ್ರಂತವ.
ಹೌದು, ಹಿರಿಯರು ಹೇಳಿದ್ರು.
ತಾಯಿನ ಹೊತ್ತುಕೊಂಡ ಕಾಶಿ ಯಾತ್ರಾಕ ಹೊಂಟಾನ, ಎಲ್ಲಿ ಕಾಲು ಮಡಿ ಬರ್ತಾವ ಅಲ್ಲಿ ಇಳಿಸ್ಯಾನ, ಎಲ್ಲಿ ಊಟ ಮಾಡ್ತಾನ ಅಲ್ಲಿ ಇಳಿಸ್ಯಾನ, ಎಲ್ಲಿ ನಿದ್ದೆ ಮಾಡ್ತಾನ ಅಲ್ಲಿ ಇಳಿಸ್ಯಾನ.
ಹೊಂಟಾನೆ. ಹಾ, ಏಯ್ ಇಳಿಸಾನ.
ಹಿಂಗ ಮಾಡ್ಕೋತ ಮಾಡ್ಕೋತ ಕಾಶಿಗೆ ಹೋದ.
ಹೋದ,
ಕಾಶಿ ಯಾತ್ರಾನು ಮಾಡಿದ, ಮಾಡಿದ ತಿರುಗಿ ಬಂದ.
ಮಾಡಿದ, ಬಂದು
ಬಂದ ನಾಲ್ಕು ಮಂದಿ ಹಿರಿಯರ ಮುಂದೆ ಹೇಳಿದ, ಇವ್ ಹೆಂಗ ಹಿಂದೆ ಬೆನ್ನ ಚಪ್ಪಡಿಸ್ಕೋತಲ್ಲ, ನಾ ಕಾಶಿ ಯಾತ್ರಾಕ್ ಹೋಗಿ ಬಂದ ತಾಯಿ ಋಣ ತೀರ್ಸಿನು ಅಂದ.
ಹಾ ಆವಾಗ ಹಿರಿಯರು ಹಾ
ಹಿರಿಯರು ಹೇಳಿದ್ರು, ಏನು ತಾಯಿನ ಕಾಶಿ ಯಾತ್ರ ಮಾಡಿಸ್ಕೊಂಡು ಬಂದು ಬರೋಬ್ಬರಿ ಅದ, ಆದ್ರ ಒಮ್ಮೆರೆ ಇಳಿಸಿಯೋ ಹೊತ್ಕೊಂಡು ಹಂಗೆ ಹೋಗಿಯೋ ಅಂದ್ರ ಅವ್ರು.
ಆದ್ರೆ ಕೇಳಿದ್ರು.
ಅಂದಾಗ ಇಲ್ಲ, ನನ್ನ ಕಾಲು ಮಣಿ ನನಗೆ ಎರಡ ಬೈಲೆ ಕಡೆ ಬಂದಾಗ ಇಳಿಸಿನು, ಆ ಮತ್ತು ಮಲ್ಕೊಳಾಗ ಮಲಗಿಸಿನು, ಊಟ ಮಾಡಾಗ ಆಕಿಗೆ ಊಟ ಮಾಡಿಸಿನು, ಹಿಂಗೆ ಮಾಡ್ಕೋತ ಬಂದಿನು ಅಂದ್ರ ಅವ್ರು.
ಹಾ ಹಾ ಮಾಡಿಸಿನು, ಹೋಗಿ ಬಂದಿನು ಅಂದ.
ಹೌದು ಬರೋಬ್ಬರಿ ಅದ ಮಗನ ಅಂದ್ರ ಅವ್ರು.
ಹಾ
ಹುಮ್ಮ ಸುಳಿ ಮಗನ, ನಿಮ್ಮ ತಾಯಿ ಒಂಬತ್ತು ತಿಂಗಳು ನಿನ್ನ ಹೊಟ್ಟೆಯಾಗ ಇಟ್ಕೊಂಡಾಳ
ಹಾ ಒಂಬತ್ತು ತಿಂಗಳು ಒಂಬತ್ತು ದಿವಸ
ಇಟ್ಕೊಂಡಾಳ ಒಂದಿನಾರೇ ತೆಳಗಿಳಿಸ್ಯಾಳೆ ಮಗನ ಅಂದ್ರ ಅವ್ರು.
ಕೇಳಿದ್ರು
ತೆಳಗಿಳಿಸಿದ್ರೆ ನೀ ಹುಟ್ಟುತ್ತಿದ್ದೆ ಏನಂದ್ರ ಅವ್ರು.
ಕೇಳಿದ್ರು.
ಇವರೆಲ್ಲ ತಾಯಿ ಋಣ ತೀರಿಸ್ತೀವಂತ ಹೊಂಟವ್ರು ಇವರು.
ಹೌದು,
ಅವ್ರ ಬಗ್ಗೆ ಮಾತಾಡವ್ರು ನೋಡ್ರಿ ಹೆಂಗ್ ಮಾತಾಡ್ತಾನ ಮಾನಸಿದ್ದ.
ಸಂಗೊಳ್ಳಿ ಮಾರಾಯನ
ಎಲ್ಲಾರನ್ನು ಕಿಸದಾಗ ಹಾಕೊಂಡನಂತೀವ.
ನೋಡ್ರಿ
ಅವ್ರು ಹಾಡಂಗ ಹಾಡ್ತಾರ, ಪ್ರವಚನ ಮಾಡಂಗ ಮಾಡ್ತಾರ, ಅವ್ರಿಗೆ ಸನ್ಮಾನ ಅವ್ರಿಗೆ ಎಲ್ಲ ನಡೆದೇ ಅದ. ಇವ ನಾನೇ ದೊಡ್ಡವ ನಾನೇ ಶಾಣೆ ಅಂತ ಹಾಡ್ತಾನಂದ್ರೆ ನೀವು ವಿಚಾರ ಮಾಡು ಮಾತದ.
ಏನ್ರಿ ಮಾತ?
ಇವ ಹಿಂಗೆ ಮಾಡ್ಕೋತ ಬಂದಾನ, ಮತ್ತೇನೂ ಮಾಡಿಲ್ಲ.
ಸಂಗ್
ಯಾ ಶಿವನ ಬಗ್ಗೆ ಪಾರ್ಟಿ ಹಿಡ್ಕೊಂಡು ಶಿವ ಇಂತಲ್ಲಿ ಒಂದ ಪಾವಡವನ್ನು ಮಾಡಿ ಶಕ್ತಿಯನ್ನು ಹೊಡೆದಾನಂತ ಪಾವಡ ಹೇಳ,
ಸುಧಾ ಸುಧಾರಣೆ ಇಲ್ಲ, ಶಕ್ತಿಯನ್ನು ಮೀರಿಸಿ
ಶಕ್ತಿಯನ್ನು ಮೀರಿಸಿ ಶಿವನ ಪಾವಡ ಹೆಚ್ಚಾಗದಂತ ಉದಾಹರಣೆ ಹೇಳ.
ಒಂದರೆ ಪೌರಾಣಿಕ ಹೇಳ, ಹಾಲು ಮತದೊಳಗೆ ಹೇಳ
ಒಂದು ಹಾಲ ಮತದೊಳಗೆ ಹೇಳ, ಒಂದು ಪೌರಾಣಿಕದೊಳಗೆ ಹೇಳ, ಇತಿಹಾಸದೊಳಗೆ ಹೇಳ.
ಸಂಗೋ.
ಒಂದು ಶಬ್ದ ನಿನ್ನಲ್ಲಿ ಬರುದಿಲ್ಲ.
ಒಂದು ಒಂದು ಶಬ್ದ ಸಹಿತ ನಿನ್ನಲ್ಲಿ ಬರುವುದಿಲ್ಲ.
ಯಾಕೆ ಮಾತಾಡ್ತಿ ಮಂಡ ಮಾತೆ?
ಹುಲಿಜಂತಿ ಒಳಗೆ ಅಡಿವಪ್ಪ ಮಾರಾಗಿ ಮಾತೇ ಬರುವುದಿಲ್ಲ ಈಗ. ಅಷ್ಟು ಅಷ್ಟು ವೀಕ್ ಆಗ್ಯಾನ ಅಡಿವಪ್ಪ ಮಾರಾಯ.
ಅಲ್ಲ, ಇವು ಹೇಳಿದಂಗ ಅವ್ರು ಕೇಳಿದ್ರು.
ಇವು ಹೇಳಿದಂಗೆ ನಿಂದ ಖರೆ ಅದಂತ ಮತ್ತೇನಿರ್ಬೇಕು ಹಿಂಗೆ ಮಾಟ ಮಾತಾಡೋವಾಗ.
ಕ್ವಾಟಕ್ಕೊಂದು ಕುಂಟಿ.
ಹುಲಿಜಂತಿ ಕರೆಸ್ಯಾರ ಇವನ, ಕರೆಸಿ ಇವು ಏನು ಮಂಡ ಮಾತಾಡ್ತಲ್ಲ ಮಾತಾಡಿ ಬಿಡಪ್ಪ ಅಂದಾರ ಅಂತ ಹೇಳಿ ಇವು ಭಾಳ ಬೆಳೆದನಂತ ತಿಳ್ಕೊಂಡಾನ.
ಹಾ, ಹಂಗಲ್ಲ,
ಇಪ್ಪತ್ತೈದು ಎಲಿಗಳ ತಿಂದ ಹನ್ನೆರಡು ವರ್ಷ ಕಳೆದವನ ಹೆಸರು ಹೇಳಂದೀವಿ ನಾವು.
ಕಳೆದವ್ರು ಯಾರ?
ಅವರೊಳಗೆ ಸಿದ್ದಂದ ಯಾವಂದೋ ಹೇಳ್ಯಾನಂತ, ಬಾಯಾಗ ಎಲಿ ಹಿಡ್ಕೊಂಡಾನಂತವ.
ಬೀರ್ನಾಳ ಜೀತಾಳ ಸಿದ್ಧ ಜೀತಾಳ
ಜೀತಾಳ ಸಿದ್ಧ ಹಿಡ್ದಾನಂತ ಅವ ಇಪ್ಪತ್ತೈದು ವರ್ಷ ಎಷ್ಟರ ಹೇಳುವಲ್ಲಕ್ಕೆ ಬಿಡ.
ಇಪ್ಪತ್ತೈದು ವರ್ಷ. ಹಾ, ಹೇಳ್ಯಾರ.
ಇದಕ್ಕೆ ಆಧಾರ ಏನದಲ್ಲ ಬೇಕಲ್ಲ ಒಂದು.
ರೊಕ್ಕ ಬಿಟ್ಟು ಹೋಗ್ತಾನ ಅಂದಾನ್ರಿ.
ಇರ್ಲಿ ಅಲ್ಲಿ ಅವ ಏನ್ರಿ ಅಲ್ಲಿ ಇರ್ಲಿ ಅಲ್ಲಿ, ಆದ್ರೆ ಇದಕ್ಕೊಂದು ಆಧಾರ ಬೇಕಲ್ಲ.
ಇಲ್ಲ, ಒಂದಿದ್ದು ಹೇಳೋದದು. ಬೀರ್ನಾಳ ಗ್ರಾಮದ ಜೀತಾಳ ಸಿದ್ಧ
ಹೌದು
ಒಂದು ದಿನಕ್ಕೆ ಇಪ್ಪತ್ತೈದರಂತೆ ಎಲಿಯನ್ನು ತಿಂದ ಹನ್ನೆರಡು ವರ್ಷ ಕಳೆದಾನಂತ ಜರ್ ಪುರಾಣ ತಂದು ಒಬ್ಬರು ಕಮಿಟಿಯವ್ರ ಕೈಯಲ್ಲಿ ಕೊಟ್ರೆ ಅವಾಗ ರೊಕ್ಕ ಕೊಡ್ರಿ, ಇಲ್ಲಂದ್ರೆ ಹಂಗೆ ಕಳಸ್ರಿ ಅವನು.
ಹೌದು.
ಹಾ, ಇಲ್ಲೇ ಅದು ಮಾತೆ.
ಅಲ್ಲ ಬಾಯಿ ತೊಂಡಿ ಅದಕ್ಕೊಂದು ಆಧಾರ ಬೇಕಲ್ಲ ಏನ್ರಿ?
ಸುಡಗಾಡ ಸಿದ್ರು ಬಂದಂಗ ಏನು ನಮ್ಮ ತಿಳಿಲ್ಲ, ಪುರಾಣ ಇಲ್ಲ, ಶಾಸ್ತ್ರ ಇಲ್ಲ. ಏ ಹಿರಿಯರು ಹೇಳಿದಂಗ ನಾವು
ಅಲ್ಲ ಮಂಡ ಮಾತಾಡ್ಕೋತ ಕೂತ್ರೆ ಏನಂದಂಗಂಗ
ಇನ್ನು ಮುಂದಿನ ಪಾಳ್ಯಕ್ಕೆ ಅದೇ ಬರ್ತಾನ್ರಿ. ಹಿರಿಯರು ಹೇಳಿದಂಗ ನಾವು ಹೇಳೋರು, ನಮ್ಮಂತಲ್ಲಿ ಪುರಾಣ ಇಲ್ಲ, ಶಾಸ್ತ್ರ ಇಲ್ಲ ಅಂತ ನಾವು.
ಹಂಗಲ್ಲ. ತಾಯಿ ಇಲ್ಲ ತಂದಿ ಇಲ್ಲ ಹುಟ್ಟಿ ಏನಂದ್ರೆ ಏನು ಹೇಳವಿದ್ದಾನಿವ?
ಜರ್ ಪುರಾಣ ಒಂದಂತಲ್ಲಿ ಇಲ್ಲ ಅಂತಂದ್ರೆ ಸದ್ಯ ಗಾಡಿ ಒಳಗೆ ಪುರಾಣದ ತಂದ ತಂದು ನಿಮ್ಮ ಕೈಯಾಗ ಕೊಡ್ತೀವಿ.
ಪುರಾಣದ ಸಿದ್ಧ ಸಿದ್ಧ ಶ್ರೀ ಪುರಾಣದ ಅವರ ಮಹಾರಾಯ ಮನ್ಮಿ ಮದಗೊಂಡ ಮಹಾರಾಜನ ಬರೆದಿದ್ದದ.
ಇಲ್ಲ, ಬ್ಯಾರೆ ಅದು
ಇಲ್ಲಿ ಬಿಡಿ, ಯಾವ್ದಾರ ಇರ್ಲಿ, ಹಾಲ ಮತದ ಪುರಾಣದ
ಒಟ್ಟು ಹಾಲು ಮತ್ತ ಜರ್ ಪುರಾಣ ಕೊಟ್ಟ ರೊಕ್ಕ ಅವನೇ ಬಿಟ್ಟು ಹೋಗ್ತಾನಂದ ನಾವಂದಿಲ್ಲ.
ನಾವೇನಂದೇ ಇಲ್ಲ ಮಾತ ನಾ.
ಪುರಾಣ ಕೊಟ್ಟ ಆ ಮಾತು ಖರೆ ಅಂದ್ರ ರೊಕ್ಕ ಕೊಡ್ರಿ, ಜರ್ ಪುರಾಣ ಕೊಡಲಿಲ್ಲ ಅಂದ್ರ ಕಾಲೇಜ್ ಜೀಪು ಮುದಿಗೆ ಹೋಗ್ಲಿ.
ಹೌದು, ಇವನು ಮಾತಿನ ಮ್ಯಾಲ ಕಬೂಲಾಗುವುದಿಲ್ಲ, ಬರೇ ಬೇಕಾದ್ ಹೇಳ್ತಾನಿವ.
ಅದಕ್ಕೆ ಆಧಾರ ಬೇಕು.
ಅದಕ್ಕೆ ಆಧಾರ ಒಂದು ಬೇಕಲ್ಲ ಇದಕ್ಕೆ.
ಇಪ್ಪತ್ತೈದು ವರ್ಷ ಅಂತ ಹೇಳಿ ಹ್ಞೂ ಇರ್ಲಿ.
ಇಲ್ಲಿ ಇಪ್ಪತ್ತೈದು ಇನ್ನೊಂದು ಐದು ವರ್ಷ ಹೆಚ್ಚು ಹೇಳುವಲ್ಲ ಯಾಕೆ, ನಾವೇನು ಬ್ಯಾಡ ಅನ್ನೋದಿಲ್ಲ ಅವಂಗ.
ಬೀರ್ನಾಳ ಗ್ರಾಮದೊಳಗೆ ಜೀತಾಳ ಸಿದ್ಧ ಎಲ್ಲಿ ಒಂದು ದಿನಕ್ಕೆ ಇಪ್ಪತ್ತೈದು ತಿನ್ನಾನು, ಇಪ್ಪತ್ತೈದು ವರ್ಷ ಇದ್ದಾನಂತ ಪುರಾಣ ಬೇಕು.
ಹಾ, ಅದಕ್ಕೊಂದು ಆಧಾರ ಬೇಕಲ್ಲ. ಇವರು ಸಾವಿರದ ಒಂದು ಮಂದಿ ಸಿದ್ಧರಿದ್ದಾರೆ. ಇಪ್ಪತ್ನಾಲ್ಕು ಮಂದಿ ಧರ್ಮರು, ನಾಲ್ಕಕ್ಕೆ ಇಪ್ಪತ್ತೊಂದು ಮಂದಿ, ಇಪ್ಪತ್ತಕ್ಕೆ ನೂರ ಒಂದು ಮಂದಿ, ನೂರಕ್ಕೆ ಸಾವಿರ ಒಂದು ಮಂದಿ, ಹಿಂಗೆ ಸಿದ್ಧರಿ ಬಡ್ಡಿ ಇವ್ರದದ.
ಹಾ, ಅದ.
ಅದರಾಗ ಜೀತಾಳ ಸಿದ್ಧನು ಒಬ್ಬ ಇವ್ರು ಸಿದ್ಧಿದ್ದಾನ.
ಹಾ,
ಮತ್ತು ಅದ್ರ ಬಗ್ಗೆದಾಗಿದು ಪುರಾಣ ಹಿಂಗದ ಅಂತಂದಂದ್ರೆ ಅದಕ್ಕೆ ತೋರಿಸ್ಬೇಕಾಗ್ತದೆ. ನಾವೇನು ಮಾತಾಡಿವಲ್ಲ ಅದ್ರ ಬಗ್ಗೆ ತೋರಿಸೇ ಬಿಡ್ತೀವಿ, ಬಿಡುವುದಿಲ್ಲ ಹಂಗೆ.
ಖಾಲಿ ಮಂಡು ಮಾತಾಡುದಿಲ್ಲ ಯಾವ ಊರೊಳಗೆ.
ಪುರಾಣ ಇತ್ತು ಅಂದ್ರೆ ಮಾನಸಿದ್ದ ಮಾರಾಯ ತಗೊಂಡ ಬರ್ಬೇಕು ಸ್ಟೇಜಿಗೆ. ಹಂಗೆ ಇಲ್ಲ,
ಹಂಗೆ ಮಾತಾಡೋ ಮಾತನೇ ಇಲ್ಲ.
ಜರ್ ನನಗೆ ಬರುವುದಿಲ್ಲ, ಈ ಮಾತು ನಂದು ತಪ್ಪಾಗ್ಯದ ಅಂತಂದ್ರೆ ಪುರಾಣ ಗಾಡಿಯಾಗಿಂದ ನಾ ತಂದು ಕಮಿಟಿ ಅವ್ರ ಕೈಯಾಗ ಕೊಡ್ತೇನೆ.
ಇಂಥವನೇ ಇಪ್ಪತ್ತೈದು ಎಲಿ ತಿನ್ಸಿಂದ ಹನ್ನೆರಡು ವರ್ಷ ತಪಸ್ಸರಿ ಮಾಡಿ ಬದುಕ್ಯಾನಂತ ತೋರಿಸ್ತದ. ಯಾ ಕಣ್ಣ ಯಾವುದು ಬೇಕಾದವ್ರು ಬಂದು ನೋಡ್ಕೊಂಡು ನಾವು ಹೆಚ್ಚು ಅನ್ನೋದಿಲ್ಲ, ನಮ್ಮೂರದ ನಾವು ಅನ್ಕೊಳ್ಳೋದಿಲ್ಲ, ಯಾವಲ್ಲಿ ಅನ್ನೋದಿಲ್ಲ.
ಯಾವ ಪುರಾಣ ಪೇಜ್ ನಂಬರ್ ಎಲ್ಲ ಹೇಳ್ತೀವಿ. ಹುಲಜಂತಿ ಅಡವ್ಯಪ್ಪ ಮಾರಾಯನ ಬಗ್ಗೆ ಮಾತಾಡ್ರಿ. ಅಡವ್ಯಪ್ಪ ಮಾರಾಯನ ಒಂದು ಕೂದಲು ಕೂದಲು ಎಳಿ ಸಹಿತ ಸದ್ದು ನೀವು ಆಗುದಿಲ್ಲ.
ಇರ್ಲಿ ಬಿಡು, ಅದನ್ನ ಯಾಕೆ ಹೇಳ್ತೀಯ
ಎಂಥವ್ರಿಗೆ ಮಾತಾಡ್ತೀರಿ?
ಅಲ್ಲ. ಅಡಿವೆಪ್ಪ ಮಹಾರಾಯ ಅಂತವ, ಮಂದ್ರೂಪ್ ಮಹಾರಾಜ್ ಅಂತವ, ನಮ್ಗೂಡ ಇಪ್ಪತ್ತೈದು ವರ್ಷ ಹಾಡಿಕೆ ಮಾಡ್ಯಾನ ಮಂದ್ರೂಪ್ ಮಹಾರಾಯ.
ಹಾ,
ಯಾವಾಗಲೂ ಒಂದು ಮಾತು ನಮ್ಗೂಡ ಎಂದೂ ಮಾತಾಡಿಲ್ಲ.
ಇಲ್ಲ
ಮಾತಾಡ್ಲಿ, ಮಾತಾಡ್ಲಿಕ್ಕೆ ಬೇಡ ಅನ್ನೋದಿಲ್ಲ. ನಾವು ಮೊದಲೇ ಬಂಧುಗಳೇ ಕೇಳಿ ಮಂಡ ಮಾತಾಡ್ತಾನಂತ ಹೇಳಿ.
ನಮಗ್ ಗೊತ್ತದ್ರಿ.
ದೇವರಿ ಸದ್ಯ ಏನು ಮಾಡ್ತಾನ?
ಹಾವ್
ದೇವರಂದ್ರೆ ಏನು? ದೇವರ ಮೂರಕ್ಷರವ, ದೇವರ ಇವು ಮೂರಕ್ಷರವ.
ಅವ
ಮತ್ತಿದೇ ಈಗ ಪತಿವರ್ತ ಹಂಗ ಹಿಂಗ ಮಾತಾಡ್ಯಾನ.
ಹಾವ್
ಪತಿವರ್ತ ಗುಬ್ಬವ್ ಹಿಂಗಿದ್ಲು ಹಂಗಿದ್ಲು ಅಂತ ಮಾಡ್ತಾ ಇದ್ದಾನ.
ಹಾವ್
ಪತಿವರ್ತ ಅಂದ್ರೆ ಏನು, ಗರ್ತಿ ಅಂದ್ರೆ ಏನು? ಈ ಸಭಾದಾಗ ಸ್ವಚ್ಛ ಹೇಳ್ಬೇಕು ಮಾತನ್ನು.
ತರ್ಕ ತರ್ಕಶಾಸ್ತ್ರ ಇದು.
ಇದು ತರ್ಕದಿಂದ ಮಾತಾಡೋದದ.
ಇದು ಪುರಾಣ ಅಲ್ಲ,
ಗರ್ತಿ ಇರಬಹುದು, ಆದ್ರೆ ಪತಿವರ್ತ ಸ್ತ್ರೀಯನ್ನು ಹೋರ್ಲುಕೋತ ಯಾರಿಗೀ ಇಲ್ಲ.
ಪತಿವರ್ತನ ಬ್ಯಾರೆ.
ಪತಿವರ್ತನ ಬೇರೆ, ಗರ್ತಿನಿ ಬೇರೆ ಇದ್ದಾಳೆ.
ಹಾವ್
ಇವೇ ಮೊದಲ ಈ ಎರಡು ಪ್ರಶ್ನೆಗಳನ್ನು ಮಾತ ಸಭಾಕ್ ಬಡಸುವಂಗ ನಮಗೆ ಬೇಡ. ನಾವು ಅವನ ವಿರುದ್ಧ ಗಡಿಯದೀವಿ ಇವತ್ತು.
ಹಾವ್
ನಾವು ಅಲ್ಲ ಅನ್ನಬಹುದು, ಆದ್ರೆ ಸಭಾ ಹೌದು ಅನ್ಬೇಕು ಅದಕ್ಕೆ ಮಾತ. ನಾವು ಆರ್ಗ್ಯುಮೆಂಟ್ ಮಾಡಿಬಿಡು ವಕೀಲರಷ್ಟ, ಅದಕ್ಕೆ ಹೌದಂತ ಜಜ್ಮೆಂಟ್ ಕೊಡೋರು ನೀವು ಸಭಾ ಪಂಡಿತರು, ನಾವಲ್ಲ.
ಹಾವ್
ನಂಬದು ಹೌದಂತ ನಾವು ಅನ್ಬೋದು, ಅವಂದು ಹೌದಂತ ಅವು ಅನ್ಬೋದು.
ಅವರ ಕೇಳ್ರಿ ಹೋಗಿ, ಅದು ಬೇಡ.
ನಾವೇನು ಹೇಳುವುದಿಲ್ಲ ಮಾತಿದೆ ನಮ್ಮ ಊರ.
ನಿಮ್ಮ ಬೀರ್ನಾಳ ಜೀತಾಳ ಸಿದ್ದಂದ ಪುರಾಣ ತಗೊಂಡು ಮುಂದಿನ ಸಂದಿಗೆ ಸ್ಟೇಜಿಗೆ ಬರ್ಬೇಕು.
ಹಾ,
ಮ
ಬೀರನಾಳ ಜಿತಾಳ ಸಿದ್ಧ ದಿನ ಇಪ್ಪತ್ತೈದು ಎಲಿ ತಿಂದು ಇಪ್ಪತ್ತೈದು ವರ್ಷಲಿ ಇನ್ನೊಂದು ಐದು ವರ್ಷ ಹೆಚ್ಚಿಲ್ಲ ಅವ.
ಯಾತಿರ್ಲಿ ಅನ್ನೋದಿಲ್ಲ.
ನಾವು ಬೇಡ ಅನ್ನೋದಿಲ್ಲ. ಅಲ್ಲ, ಹೂನೂರು ಸಿದ್ಧ ಸಿಡಿಯಾಣ ಬಿಟ್ಟು ಹೋದ, ಎಷ್ಟು ವಸ್ತಿ ಮಾಡಿದ ಅಂತ ಹೇಳಿ ಲೇಖದ ಅನ್ನೋದಕ್ಕೇನ್ರಿ
ಎರಡು ವಸ್ತಿ ಮಾಡ್ಯಾನಂತ ನೀವು ಹೇಳಿರಿ.
ನೀವು ಹೇಳಿರಿ.
ಯಾವ ಪುರಾಣ?
ಯಾವುದು ಬೇಕಲ್ಲ ಆಧಾರ ಅಂದದಕ್ಕ?
ಸದ್ಯ ಪುರಾಣ ಹಾಲು ಬಂತ ನಮ್ಮ ಗಾಡಿ ಒಳಗದ. ಯಾವ ಪುರಾಣ?
ಯಾವ ಪುರಾಣ ನಿಂಬುದು?
ಈಗ ಕಾಟವು ದೇವಿ ಜಾತ್ರೆ ಮಾಡಿರಿ, ಮುಚ್ಚಂಡಿ ಅವ್ರ ಹೊಲ ಎಕರೆ ಗುಂಟೆ ಸ್ವಚ್ಛ ಬರ್ದಾರ ಇಲ್ರಿ?
ಹೌದು, ಬರ್ದಾರ. ಕಾಟೆ ಓದ್ಯಾವ ಇದೆ ಈ ಕೇಳಿ ಮಾರಾಗೆ ಗುಡಿಯದಂತ ಬರ್ದಾರ. ಈ ಸದ್ಯ ಅದ ಇಲ್ಲಿ ನೋಡ್ಲಿಕ್ಕೆ. ಇದು ಸಿದ್ಧಾಂತ.
ಸರ್ವೆ ನಂಬರ್ ಅದಿಲ್ರಿ?
ವೇದಾಂತ ಏನಂದ್ರೆ ಪುರಾಣ ಆಧಾರದ.
ಹಾವ್
ನಮಗೆ ಯಾರು ಗೊತ್ತಿಲ್ಲ, ಪುರಾಣ ಗೊತ್ತಿಲ್ಲ, ನಾವು ಹಿರಿಯರು ಹೇಳಿದ್ದು ಹೇಳ್ಕೊಂಡು ಬಂದೀವು. ಈ ಮಂಡ ಮಾತಾಡ ಮಾತಾಡಿದ್ರೆ ನಮ್ಮದು ಕಬಲಿಲ್ಲ. ನಿಮ್ಮದು ಕಬಲಿತ್ತಂದ್ರೆ ಹೆಂಗೆ ಬೇಕು? ಸಭಾ ಪಂಡಿದ್ರೆ ಎಸ್ ಅಂದ್ರೆ ನಾವು ಏನು ಬೇಕಾದ ಕ್ವಾಣ ಗಬ್ಬ ಐತಂದ್ರೆ ನಾವು ನಾವು ಹೂ ಮಾಡ್ತೀವಿ ಅದಕ್ಕೆ ಮಾತು.
ನಾವು ಐತೈತಿತೀವಿ.
ನಾವೇನು ಅದಕ್ಕೆ ಅಲ್ಲ ಅನ್ನೋದಿಲ್ಲ.
ಪುರಾಣ ಮುಂದಿನ ಸಂದಿಗೆ ತರ್ಬೇಕು. ಮಂಡು ಬರ್ಕೋಲ ಆಗಬಾರ್ದು. ನೋಡಿವ್ರಿ, ಭಾಳ ಊರಾಗ ನೋಡಿವ್ ನಾವು.
ನಾವು ನಾವು ಯಾಕನ್ನೋದು ಸಭಾ ಪಂಡಿತರಿದ್ದಾರೆ ಇಲ್ಲಿ, ನಾವೇನು ಮಾತಾಡೋದಿಲ್ಲ.
ಮತ್ತಿಲ್ಲ ಈಗ ಕ್ಯಾಲಿ ಹಾಡೋದು ಬೇಡ. ಒದ್ರಿ ಮಾನಸಿದ್ದ ಮಾರಾಯನ ಪುರಾಣ ನಾನು ತರ್ತೇನೆ, ಅವನು ತಗೊಂಬರ್ಲಿ.
ಇಲ್ಲ ಮಾತು
ಗೊತ್ತಾಗ್ತದ, ಕರೆಸ್ರಿ ಅವನು ಹೇಳ್ತಾನೆ. ಮಂಡು ಬರ್ಕೋಲದು ಗೊತ್ತದ ನನಗೆ, ಕರೆಸ್ರಿ ಅವ್ನು ನೋಡಕತ್ರಿಗೆ.
ಇಲ್ಲಿ ಇಲ್ಲಿ ಹೇಳ ಅದ್ಕಂತ ಬರ್ಲಿಲ್ಲ ಅಟ್ಯಾಕ ಅದಕ್ಕೆ.
ಒದ್ರಿ ಅವನು ಹೇಳ್ತಾನೆ.
ಇರ್ಲಿ ಇರ್ಲಿ,
ಬಾರ್ಕೋಲ ಚೂಪ್ ಇಲ್ರಿ ಅದು, ಗೊತ್ತದ ನಮ್ಗೆ, ಒದ್ರಿ ಅವನು.
ನಾವ್ಯಾಕೆ ಹೇಳ್ಬೇಕು? ಸಭಾ ಪಂಡಿತರು ಕೂತವ್ರು ನಿರ್ಣಯ ಮಾಡೋರು ಇದ್ದಾರಲ್ಲ, ನೀ ಯಾಕೆ ಹೇಳ್ತಿ, ನೀ ಯಾಕೆ ಅಟ್ಟ ಕರೋಸ್ತಾನ ಮಾಡ್ಕೋತಿ?
ನೀವು ಯಾರಾದ್ರೂ ರಮೇಶ ಹೋದ್ರ
ಇರ್ಲಿ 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 ಇರ್ಲಿ, ಸಮಾಧಾನ ಸಮಾಧಾನ ಮಾತಾಡ್ದು. ಇಲ್ಲೇನು ಬಡ್ದಾಡ್ಲಿಕ್ಕೆ ಬಂದೀವೇನು ನಾವು? ನಮ್ಮ ಹೊಲ ಅವ್ರು ಕಸ್ಕೊಂಡಿಲ್ಲ, ಅವ್ರ ಹೊಲ ನಾವು ಕಸ್ಕೊಂಡಿಲ್ಲ.
ಹಲೋ ಹಲೋ, ನಾವು ಕಮಿಟಿ ವತಿಯಿಂದ ಕರೀತಾ ಇದ್ದೀವಿ. ನೀವು ಪ್ರಶ್ನೆ ಮಾಡಿರಲ್ಲ, ಈಗ ಅವರ ಈಗ ಕೇಳಾಕತ್ತಾರ, ನೀವು ಆಲ್ರೆಡಿ ಕೇಳಿಸ್ಕೊಳಕತ್ತೀರಿ. ನಾ ಹೇಳೋದೇನು ಭಾಳ ಇಲ್ಲ, ಆದಷ್ಟು ಸ್ಟೇಜ್ ಹತ್ರ ಬರ್ಬೇಕು ತಾವು.
ಇರ್ಲಿ ಇರ್ಲಿ, ಇದು ಏ ಇಲ್ಲಿ ಗಪ್ ನಾವೊಂದು ಮಾತಾಡ್ದು.
ಮಾನಸಿದ್ರ ಮಾರಾಯರು ಹಾಗೂ ಸಂಗಡಿಗರು,
ಸಭಾ ಪಂಡಿತರಿದು ಬರೋಬ್ಬರಿ ಅದ ಅಂದ್ರೆ ಅವ್ರ ಪುರಾಣ ನೋಡುನು. ಸಭಾ ಪಂಡಿತರಿದು ತಪ್ಪದ ಅಂದ್ರೆ ನಮಗೇನು ಪುರಾಣ ಅದರಿಂದ ಹರ್ಕತ್ತಿಲ್ಲ. ಅವ್ನು ಹೇಳಿದ್ದೆ ಹ್ಞೂ ಅಂದ್ರೆ ನಾವು ಹೂನೇ ಅಂತ ಬಿಡವ್ರು. ನಾವು ನಮ್ದೇನು ಅದಕ್ಕೆ ಆಗುದದ? ಇದೊಂದು ಊರಾಗ ಹಿಂಗೆ ಹೋದ್ರೆ ನಮಗೇನು ಕರ್ಸೋದು ಬಿಡವ್ರಿಲ್ಲ, ನಮಗೇನು ಕೆಟ್ಟನವ್ರಿಲ್ಲ, ಭಾಳ ಅವ್ರಿಗೆ ಚಲೋ ಅನ್ನವ್ರಿಲ್ಲ. ಜನ ಏನು ಮಾತಾಡ್ತಾರೆ ಮಾತಾಡ್ತಾರೆ, ನಾವೇನು ಹೇಳುವುದಿಲ್ಲ ಅದನ್ನು.
ಹಿರಿಯರು ಮಾನಸಿದ್ದ ಮಾರಾಯರು ಹಾಗೂ ಸಂಗಡಿಗರು, ಈಗ ನೀವು ಏನು ಪ್ರಶ್ನೆ ಹಾಕಿರಲ್ಲ ಅದಕ್ಕೆ ಉತ್ತರವಾಗಿ ನೀವು ಪುರಾಣ ತೆಗೆದುಕೊಂಡು ಬರ್ಬೇಕಂತೇಳಿ ನಮ್ಮ ಹಿರಿಯರು ಹೇಳ್ತಾ ಇದ್ದಾರೆ.
ಅದರ ಅದರ ಆಧಾರ ಅಂತದ. ಪುರಾಣ ಅಂದ್ರೇನು?
ಹಾ.
ನಮಗೆ ತಾಯಿ ತಂದೆ, ನಾವೇನು ಅದನ್ನು ಕೇಳುವುದಿಲ್ಲ. ನೀವೆಲ್ಲ ಹಿರಿಯರು ಹೌದು ತೋರ್ಸೋದು ಬರೋಬ್ಬರಿ ಅದ ಅಂತಂತ ಅಂದ್ರೆ ತಗೊಂಬರ್ಲಿ. ಏ ಬ್ಯಾಡಲ್ಲ, ಅವೇನು ಮಹಾರಾಯ ಬ್ಯಾಡ ಅಂದ್ರೆ ಬಿಟ್ಟು ಬಿಡ್ರಿ, ನಮಗೇನು ಅದರಿಂದ ಹರ್ಕತ್ತಿಲ್ಲ.
ಬರುದಿಲ್ರಿ ಅವ, ಗಾಡ್ಯಾಗ ಹೋಗಿ ಕೂತಾನ ಬರುದಿಲ್ಲ, ಒದ್ರಿ ಅವನ.
ಇಲ್ಲಿ ನಾವ್ಯಾಕೆ ಕೇಳ್ಬೇಕ ಅವನ? ನೀ ಯಾಕೆ ಅದಕ್ಕೆ ಹಂಗೆ ಮಾಡ್ಕೋತೀವೋ? ಸಮಾಧಾನ ರೀತಿಯಿಂದ ಇರ್ಬೇಕು ಯಾವಾಗಲೂ ಮನುಷ್ಯ. ಅಂದ್ರೆ ನಾವು ದೂರ ಹೋಗ್ಲಿಕ್ಕೆ ಸಾಧ್ಯದ.
ತಾಯಿ ಉಪಕಾರ ಯಾವನು ತೀರ್ಸಕ್ ಸಾಧ್ಯ ಇಲ್ಲ, ತೀರಿನೂ ಇಲ್ಲ.
ಯಾರ ಸಾಧ್ಯನೇ ಇಲ್ಲ ಮಾತು.
ಅದನ್ನ ಹೇಳಿ ಇಳಿತಿದ್ರೆ ಇಳ್ಳೆ ಮಾನಸಿದ್ದ ಇದನ್ನ ಗಂಡಸ್ರತೆ ಹಂಗ ಬ್ಯಾಡದಾಗದು.
ಭೂಮಿ ಋಣ, ತಾಯಿ ಋಣ, ಗುರುವಿನ ಋಣ ತೀರಿಸುವುದು ಜಗತ್ತಿನಾಗ ಯಾವಾಗೂ ಆಗಿಲ್ಲ.
ಸುಡಗಾಡಿಸಿದ್ರ ನಾಟಕ ಹಂಗೆ ಮಾಡಬಾರ್ದು. ವಿದ್ಯಾ ಇತ್ತು ಅಂದ್ರೆ ಯಾರಿಗೆ ಅಂಜಬಾರ್ದು, ಮಂಡು ಮಾತು ಮಾತಾಡಬಾರ್ದು. ಮಾತಾಡಿದ್ರೆ ಅದನ್ನ ಲೇಖ ಕಮಿಟಿ ಕೊಡ್ಬೇಕು.
ಏ ಸಾಕು ಬಿಡ್ರಿ ಅನ್ಬೇಡ.
ಏ ಸಾಕು ಬಿಡೋದು, ನಾವು ಬಿಡುದಿಲ್ಲ,
ನಾ ಇಲ್ಲಿ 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 ನಾವೇನು ಸಿಟ್ಟಿಗೆದ್ದಿಲ್ಲ, ನಾವೇನು ಅವನು ಬಂದ್ ಮಾಡ್ಬೇಕನ್ನೋರು ಅಲ್ಲ.
ಹಂಗ ಬಿಡುದಿಲ್ಲ. ಅವು ಹೇಳಿದ ಉತ್ತರ ಯಾವ ಪುರಾಣದಾಗ ಅದು?
ನಾವೇ ಯಾವ ಒಂದು ಆಧಾರ ಬೇಕಲ್ಲ, ಅವನ್ ತೋರ್ಸಂದ್ರೆ ಒಂದು ಅವನದೇ ಖರೆ ಅಂದ್ಬಿಡ್ತೀವಿ ನಾವು, ನಮ್ದೇನು ಖರೆ ಅನ್ನೋದಿಲ್ಲ. ನಾವು
ಅವು ಹೇಳಿದ ಉತ್ತರ
ಯಾವತ್ತೂ ಮಂಡ ಮಾತು ಇಂಥವೇ ಮಾತಾಡ್ಕೋತ ಬಂದು ನಾ ಹೆಚ್ಚು ಅನ್ಕೋತ ತನ್ನ ಡುಬ್ಬ ತಾ ಚಪ್ಪಡಿಸ್ಕೋತ ಹೋಗ್ಯಾನವ.
ಯಾವ ಎಲ್ಲ ಕಡೆ ಇದೇ ಮಾತು.
ಆದ್ರೆ ನಾವು ಹಂಗೆ ಮಾತಾಡೋದಿಲ್ಲ. ನೀವು ಸಭಾ ಪಂಡಿತರು ಕಮಿಟಿಯವರು ಅದನ್ನು ತೋರಿಸ್ಬೇಕಾಗ್ಯದ. ಜಿತೆ ಯಾವ ಬಿರ್ನಾಳ ಜಿತಾಳ ಸಿತಾಳ ಸಿದ್ಧ ಇಪ್ಪತ್ತೈದು ವರ್ಷ ಇಪ್ಪತ್ತೈದು ಎಲಿ ತಿಂದ ಅವ ಯೋಗ ಮಾಡ್ಯಾನಂತಂತ ಅದ್ರಾಗ ಬರೆದಿತ್ತಂದ್ರೆ ನಮ್ದೇನು ಅಭ್ಯಂತರ ಇಲ್ಲ.
ಬೇರ್ನಾಳ್ ಜೀತಾಳ್ಸಿ ಸಿದ್ಧ ಇಲ್ಲ,
ಮತ್ತು ಇಲ್ಲ ಅಂದೆ
ನಾ ಬರೇ ಬಾಯಲ್ಲಿ ಹೇಳುದು, ಹಿರಿಯಾರು ಹೇಳ್ಯಾರು.
ಬಾಯಲ್ಲಿ ಹೇಳುವುದಿಲ್ಲ. ನಾವು ಯಾರ್ದು ವಸೀಲಿ ಹಿಡಿದು ಮಾತಾಡಂಗಿಲ್ಲ.
ಹಾ,
ಮತ್ತು ಯಾರ್ದರೆ ನಮ್ಮ ಕೆಲಸ ಕರೆಕ್ಟ್ ಇತ್ತಂದ್ರೆ ಯಾವಾಗೂ ಅನ್ಸುದು ಇಲ್ಲ.
ಇಲ್ಲ
ಯಾಕಂದ್ರೆ ತಪ್ಪೇನದ ಅದ್ರಾಗ ಸುಳ್ ಸುಳ್ಳೆ.
ಬಂದ್ ಬಂದ್ ಗಬ್ರಿ ಭಾಳ ಚಲೋ
ತಾಯಿ ಋಣ ಭೂಮಿ ಋಣ ತೀರ್ಸುದು ಯಾವಾಗೂ ಜಗತ್ನ್ಯಾಗ ಆಗಿಲ್ಲ.
ಆಗಿಲ್ಲ.
ಸುಮ್ಮನೆ ಬಾಯಿ ಬಡ್ಕೊಂಡು ನಿನ್ನ ಡುಬ್ಬ ನೀ ಚಪ್ಪಡಿಸ್ಕೊಂಡ್ರೆ ಯಾವ ಶಾಣೆ ಅನ್ನುವುದಿಲ್ಲ.
ಯಾವ ಪುರಾಣ
ಯಾವ ಪುರಾಣ ಬೇಕಲ್ಲ ಅದಕ್ಕೆ
ಕೊಡ್ರಿ ಅವ್ ಮೈಕ್.
ಸಭಾ ಪಂಡಿತರಲ್ಲಿ ವಿಜ್ಞಾಪನೆ. ದೊಡ್ಡ ಮೇಳ ಅಂತೇಳಿ ನಾವು ಬರ್ತಿದ್ದಲ್ಲ,
ಹೌದು. ಅವ್ರು ಬಾ ಅಂದ್ರು.
ಯಾಕಂದ್ರೆ ಆಡ ಟೇಜ್ ಮೇಲೆ ಬರೋಂಥ ಮ್ಯಾಳ ಅನ್ನೋ ಹೊಡಿ ವಾರಿಗೆ ಬೇರೆ ಇರ್ತಾವ.
ಹೌದು.
ದೊಡ್ಡ ಮೇಳ ಅಂತೇಳಿ ನಾವು ಬರ್ತಿತ್ತಲ್ಲ, ಕುಲಕರ್ಣಿ ಅವ್ರು ಮಾರಿ ನೋಡಿ ಇವ ಭಾಳ ಕರ್ಲತ್ತಾನ ಅಂತ ಬಂದಿದ್ದು.
ಹೌದು.
ಅದಕ್ಕೆ ಇಪ್ಪತ್ತೈದು ತಲೆ ತಿಂದು ಬಿರ್ನಾಳ್ ಜಿತ್ತ ಸಿದ್ಧ ಪುರಾಣ ಬೇಕತ್ತಿ ನೀ ಬರೋಬರಿ ಇದು.
ಹಾ. ಹೌದು, ಕೇಳಕತ್ತಾರ ಅವರು.
ನೀ ಅತಿ ಬಾಯಿದೆ.
ಹೌದು.
ಮತ್ತು ನಿನ್ನ ಪುರಾಣದಾಗ ಮನ್ವಿ ಮಾರ ಸಿದ್ಧ ಶ್ರೀ ಬರ್ದಾನ, ಮನ್ವಿ ಮಾರನ ಪುರಾಣದಾಗ ಅಂತ ಹೇಳ್ತಿ ತೋರ್ಸೋದು.
ಹೌದು.
ಆ ಸೋಮನುತ್ಕೆಂದು ಯಾಕ ನಾ ಮಾತಾಡಂಗಿಲ್ಲ, ಮಾತಾಡ ಕುಲಕರ್ಣಿಯವರ ಬಾಯಿಲಿ ಅಂತಾರೆ ಸಿದ್ಧೇಶ್ವರೊಳಗೆ ಮನ್ವಿ ಮಾರ ಬರ್ದಾನ.
ಸಮಾಧಾನ ಮಾಡ. ಸಿದ್ಧ ಸಿರಿ ಒಳಗೆ ಬರ್ದ ಅಂತಿಲ್ಲ ನಾವು. ಸಿದ್ಧ ಸಿರಿ ಸಿದ್ಧ ಸಿರಿ ಮಾ ಬರ್ದದ್ರೊಳಗೆ ಪುರಾಣದ ಅಂತ ಹೇಳಿಲ್ಲ ನಾವು.
ಆ ಅದು ಚಾಲು ಮಾಡೋದು ಕೇಳಿದೆವು, ಆದ್ರೆ ಅದು ಚಾಲು ಅದು ಚಾಲು ಮಾಡೋದು
ಒಟ್ಟು ಪುರಾಣ ಆಧಾರ, ಒಟ್ಟು ಪುರಾಣ ಆಧಾರದ
ಹೌದು. ಹೌದು.
ಪುರಾಣ ಅದ. ಸಿದ್ಧ ಶ್ರೀ ಮನ್ವಿ ಮಹಾರಾಜ ನಿಮ್ಮವರೇ ಬರ್ದಾರತ್ತ ನೀವು ಅಂದಿರಿ.
ಸಿದ್ಧಿ ಒಳಗೆ ಸಿದ್ಧ ಸಿದ್ಧ ಸಿರಿ ಒಳಗೆ ಮಳೆಗಾಲ ಸಿದ್ಧ ಯುದ್ಧ ಮಾಡಿ ಏ ಮತ್ತ
ಮಳೆಗಾಲ ಸಿದ್ಧ ಇಲ್ಲಿ ಮಳಿ ಹೋಗ್ಯದ ಬಂದ್ ಕೇರಿದ್ರ
ಹಾ ಸಿದ್ಧ ಸಿರಿ
ನೀವೇ ಸ್ವತಃ ಬಾಯಿಲಿ ಅಂದು ನಾ ಕೇಳಿ ಜೀಪನ ಅದ್ರ ಸುಂಬಿದ ಹೊಣ್ತದ್ರಾಗ.
ಯಾವ್ದು ಬೇಕಾದ್ ಹೊಂಟೋತಕ್ಕ ನಾವು ಹೇಳ್ತೀವಲ್ಲ,
ಆ ಸಿದ್ಧಿ ಶ್ರೀ ಒಳಗೆ ಮನ್ವಿ ನಿಮ್ಮ ಅಪ್ಪನೇ ಮನ್ವಿ ಮಹಾರಾಜರೇ ಬರ್ದಾರ ಇದು ಒಂದಿದ್ರೆ ತೋರಿಸ್ತಂದು ತಂದು ತೋರ್ಸೋದು.
ಹೌದು.
ಯಾವ್ದು ಬೇಕಾದ್ ನೀ ತಂತ ತೋರ್ಸ್. ನಿಮ್ಮ ಪುರಾಣ ನಾವ್ಯಾಕೆ ತೋರ್ಸುನು?
ಹಾ ಅವ ಹೆಂಗೆ ಬರ್ದಾನ ನೋಡು ನೋಡ್ರಿ, ಅವ ನಾರೇ ನೋಡ್ತೀವಿ ನಾವು ಹೆಂಗೆ ಬರ್ದಾನ ತೋರ್ಸಿಲಿ.
ನಮ್ಮ ಪುರಾಣದಾಗ ಏನ ಅದನ್ನ ತೋರಿಸ್ತೀವಿ.
ಹಾ.
ನಮ್ಮ ಪುರಾಣ ಏನದ ಅದನ್ನ ತೋರಿಸು, ನಿನ್ನ ಪುರಾಣದಾಗ ನಾವ್ಯಾಕೆ ತೋರ್ಸುನು?
ಆ ನೀವೇ ಅಂದಿರಿ ಬಾಯಿಲಿ ಮನ್ವಿ ಮಹಾರಾಜ ನಿಮ್ಮ ಅಪ್ಪ ಬರ್ದ ಪುರಾಣದ ಸಿದ್ಧಶ್ರೀ ಅಂತ ಬಾಯಿಲಿ ಅಂದಿರ ತುಂಬ್ಕೋರಿ, ಅದ್ರ ತುಂಬ ಹೊಣ್ತದ್ರಾಗ.
ಏ ನಾವೇನಂದೀವು? ಸಿದ್ಧ ಸಿರಿ ಎಲ್ಲಿ ಇಲ್ಲ ಅಂದಿಲ್ಲ. ಸಿದ್ಧ ಸಿದ್ಧ ಯಾವ ಬೇಕಾದ ಹೊಂಡಸ, ನಾವೇನು ಅಂದಿಲ್ಲ.
ಆ ನಾ ಬದಲು ಮಾತಾಡ್ದ ಅದ್ರ ಹೊಣ್ತದ ಸದ್ಯ.
ನೋಡಪ್ಪ, ಇವ ಚಂತನ ಚಂತನ ಮಾತಾಡಿದ್ರು ಮಂಡ ಮಾತಾಡವ.
ಆ
ಹೌದು.
ನಾ ಮಣ್ಣು ಮಾತಾಡ್ದ ಇದು
ಇವನ ಪುರಾಣ ಒಂದೂ ಇಲ್ಲ.
ಉಳ್ಕಿದು.
ಪುರಾಣದ ಪುರಾಣದಂದು ಒಂದು ಮಾತಾಡವಲ್ಲ,
ಆ ನಿಮ್ಮ ಬಾಯಲ್ಲಿ ನೀವು ಅಂದ್ರೆ ಎದ್ದು ಬಂದಿದ್ ನಾಕ್ ಬರಬಾರ್ದತ್ ಮಾಡಿದ. ಎರಡು ಸಾರ್ಕ ಇವ ಬಾ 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 ಅಂತ ನಿನ್ನಂತ ಬರೋರು ಭಾಳ ಮಂದಿ ನೋಡಿದ, ನಿನ್ನಿಂದ ಎದ್ ನಿಂದ್ರಿ ನೀ.
ಬರಬಾರ್ದಂದ್ರೆ ಏನು? ಎಲ್ಲಿ ಅವ ಯಾಕೆ ಎದ್ದು ನಿಂದ್ರದು? ಏನು ಜಗಳಾಡೋದೈತಿ ಏನಿಲ್ಲ, ಏನು ಬಡದಾಡೋದೈತಿ?
ಹೌದು.
ಒಟ್ಟಿನ ಮ್ಯಾಲೆ ಪುರಾಣ ಆಧಾರ ತೋರ್ಸುದೈತಿ ಇದ್ರಾಗ.
ಅದಕ್ಕೆ ಮನವಿ ಮಾರಾಯ ಸಿದ್ಧ ಶ್ರೀ ಪುರಾಣದಾಗ ಏನು ಬರ್ದ ಸ್ವತಃ ಬಾಯಿಲಿ ಅಂದಿರಿ, ತಂದು ತೋರಿಸ್ರಿ, ಒಂದು ಮಾಡ್ರಿ, ಮುಖಾಟೆ ಹಾಡ್ರಿ, ಒಂದು ಮಾಡ್ರಿ.
ಮನವಿ ಮಾರ ಅಂದಿಲ್ಲ ಅವ. ಮನವಿ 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 ಮಾರಾಯ ಮಾಡಿದ್ದು ಮಳೆಗಾಲ ಸಿದ್ಧ ಮಾಡಿದ್ರಾಗ ತೋರ್ಸಿವ್ ನಾವು.
ಹಾ, ಮಳೆಗಾಲ ಸಿದ್ಧ ಸಂಬಂಧ ಇಲ್ಲ ಇಲ್ಲಿ.
ಮೊನ್ನೆ ಮಳೆಗಾಲ ಸಿದ್ಧದಾಗ ಭರೋಸಾ ತೋರಿಸ್ತೀವಿ ಅಂದ್ರೆ ಪುರಾಣ ಸುಳ್ಳತಾನ.
ಆ ಅದು ಬಬಲೇಶ್ವರದಾಗ, ಅದು ಬಬಲೇಶ್ವರದಾಗ ಅದು.
ಅದಕ್ಕೆ
ಇಲ್ಲಿ ಏನಂದಿರಿ, ಮನ್ವಿ ಮಹಾರಾಜನ ಪುರಾಣದಾಗ ಸಿದ್ಧ ಶ್ರೀ ತೋರಿಸ್ತೀನಿ ಅಂದ್ರೆ ತೋರಿಸ್ರಿ.
ನೀವೊಂದು ಆಧಾರದಾಗ ಅಂಕಲ್ ಪ್ಯಾಗ ತೋರ್ಸ,
ಹಾ, ನೀವು ಹಾಡವ್ರು ಇದ್ರಪ್ಪ ಅಂದ್ರೆ ತೋರಿಸಿ ಹಾಡ್ರಿ ಮನ್ವಿ ಮಹಾರಾಜ ಇದ್ರಾಗ.
ಅಂಕಲ್ ಪ್ಯಾಕ್ ತೋರ್ಸು ನಿನ್ಗೆ ಹೇಳಿದ್.
ಹೌದು.
ಹಾ, ನಾನು ರೊಕ್ಕ ಬಿಡ್ತಾ ಅಂತಿದ್ರೆ ಬಿಟ್ಟೇ ಬಿಡ್ತಾ ಖಲಾಸ್.
ಅಂಕಲ್ ಪ್ಯಾಕ್ ತೋರ್ಸೊಂದು ಅಂಕಲ್ ಪ್ಯಾಕ್ ಬೇಕಾದ್ರಾಗ
ಹಾ, ಅಂಕಲ್ ಗ್ಯಾಪ್ ತೋರಿಸ್ ಕೇಳ, ಸಣ್ಣ ಪಾರ್ ಬರ್ದು ಹುಡುಗಡಿಗೆ ಬರ್ದ.
ಒಂದು ಒಂದು ಸಣ್ಣ ಅಂಕಲ್ ಪ್ಯಾಕ್ ತೋರ್ಸು.
ಹಾ, ನಂದು ಕೇಳಿದ್ರೆ ಹಾಲು ಮತಕ ಪುರಾಣೇ ಇಲ್ಲ. ಅವನ ಹೆಸರು ನನ್ನ ಮುಂದೆ ಯಾಕ?
ನಾವು ಅಂದಿಲ್ಲ,
ನೀನ ಅಂದಿಲ್ಲ ಅದನ್ನ, ನಾವೆಲ್ಲ ಅಂತೀವಿ ಅದನ್ನ.
ಆ ಏ ನನಗೆ ಭಂಡಾರಿಲಿ ಇವು ಕಮಿಟಿ ಸಂಘ ನೀವು ಬ್ಯಾಡ ಅಂತಿದೆ, ನಿಮಗೆ ನಾನೇ ಹಾಕಿದ್ ಕೊಡಕ್ ಕರೆಸ್ಬೇಕಾಗಿತ್ತು ನೀ.
ಹೌದು, ಮೊದಲು ಕೊಟ್ಟ ಮೊದಲು ಮೊದಲು ಕೊಟ್ಟಿದ್ದ ಅವನೇ ಕೊಟ್ಟಿದ್ರ.
ಇಲ್ಲ.
ನನಗೆ ಯಾಕೆ ಕರ್ಸಿದ್ರಿ?
ಸಂಗೊಳ್ಳಿ ಮಾರಾಗಿ ಮೊದಲು ಬಂಡ್ರೆ ಕೊಟ್ಟಿತ್ತು,
ಹಾ,
ಅಂದ ನನಗೆ ಯಾಕೆ ಕರ್ಸಿದ್ರಿ? ನನ್ನ ಏ ನನಗೆ ಕರ್ಸಿದ್ರಿ ನಡುದೆ ನೀನು ಮಾರಾವಳಿ ಎಷ್ಟು ಮಂದಿ ಬಂದ್ರು ನನ್ನ ಮುಂದೆ ತೊಂಬ ಇಲ್ಲಿ ಮಾರಾವಳಿ ಯಾವ ಮಾರ
ಅವ್ರ ಮರ್ಜಿ ಅದು, ಅವ್ರನ್ನ ಕೇಳ.
ಜಿ ನೋಡು
ಹಾಡವನು?
ಇದು ಬ್ಯಾಡ.
ನಂದು ಸುಳ್ಳು ಅಂದ ಮಾರ ನನ್ನ ಮುಂದೆ ತೊಂಬ ಇಲ್ಲಿ.
ನೋಡು ಮಂಡ ಮಂಡ
ಹಾಲು ಮತ್ತು ಪುರಾಣ ನಿಂದ ಮೊದಲು ತಗೊಂಡು ಬಾ.
ನಾ ಏನ್ ಹೇಳಿದ್ರೆ ತಲೆಗಾರಿ ಬತ್ತೇನು?
ಮಾ
ಏನ್ ತಲೆಯಾಗ ಬಂದಿಲ್ಲ ಇಲ್ಲ.
ನಿನ್ನ ಬಾಯಿಲೆ ನೀನೇ ಅಂದಿದ್ದಿ ಸಿದ್ಧಿಶ್ರೀ ಮದ್ಕೊಂಡ ಮಾರಸ ಬರದ ಪುರಾಣ ನೀ ತೊಂಬ.
ಅವ ಅಂದಿಲ್ಲ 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 ಅಂದಿಲ್ಲವ ಅಂದಿಲ್ಲ ಅಂದಿಲ್ಲವ ಅಂದಿಲ್ಲ ಅಂದಿಲ್ಲವ.
ಹಾ, ಈ ಸದ್ಯ ಇಟ್ಟು ಇಟ್ಟು ಬದ ಹೊಣ್ತದ. ಹಾ, ನೀವ್ ಅಂದಿರಿ, ಅವ ಯಾಕತ್ತಾನ?
ಸುಳ್ಳು ಸುಳ್ಳೆ ಮಾತಾಡಬೇಡ.
ಸ್ವತಃ ನೀವ್ ಅಂದಿರಿ.
ಏ ತಮ್ಮ
ಒಟ್ಟ ಹಾಲ ಮತದ ಪುರಾಣ ಒಳಗೆ ತೋರ್ಸಂತೀವಿ.
ಹಾ, ಮಾತಾಡ್ ನೀನ್ ಡಬಲ್ ಡಬಲ್ ಮಾತಾಡವಿದ್ದನ, ಹಾದಿ ಹಿಡಿದು ಮಾತಾಡದೆ ಗಪ್ಕೊಂಡ್ರವನ.
ಇರ್ಲಿ. ಈಗ ಹಾಲು ಮತ್ತು ಪುರಾಣ ಸಿದ್ಧ ಶ್ರೀ ಒಳಗ ಮಳೆಗಾಲ ಸಿದ್ಧ ಯಾರ ಜೋಡಿ ಎದ್ದು ಮಾಡ್ಯಾನು?
ಹಾ ಹಾ ಹಾ
ಅವ ಯಾವ ಜೋಡಾಕಿ ಇದ್ಯಾಕೆ ತೆಗಿತಿ ಈಗ?
ಇದು ಸಿದ್ಧ. ಏ ನಾ ಮಾತಾಡಕ್ ಮಾತಾಡ್ಬೇಡ.
ನಮ್ ನಮ್ ನಾನು ಎಲ್ಲ ನೀವು ಮಾತಾಡಿ ಕರ್ದಿ ಎತ್ತ ಬಂದಿದನ.
ಸಿದ್ಧ ಶ್ರೀ ಒಳಗ ಒಂದು ಒಂದು ದಿನಕ್ಕೆ ಇಪ್ಪತ್ತೈದರಂತೆ ಎಲ್ಲಿ ತಿಂದ
ಹಾ,
ಹಾ
ತೋರ್ಸಲ್ಲ ಮತ್ತದ್ರಾಗ.
ಯಾರು ಉಳ್ದಾರ? ಬೀರ್ನಾಳ ಜೀತಾಳ ಸಿದ್ಧ ಅಂತ ಉತ್ತರ ಹೇಳ್ಯಾನ.
ಹಾ, ಹೇಳಿದಲ್ಲ.
ಪುರಾಣ ತುವಂಬ.
ಏ ತೊಮ್ ನೀನೇ ಹೇಳಿ ಸಿದ್ಧಿ ಶ್ರೀ ಒಳಗ ಅದು ಹೇಳ್ತೀನಿ ಅಂದ್ರೆ ಹೇಳಲ್ಲ.
ಇಲ್ಲ ಇಲ್ಲ ಅಂದಿಲ್ಲ ಅಂದಿಲ್ಲ ಅಂದಿಲ್ಲ
ಏ ಹಂಗ ತಪ್ಪು ಮಾತಾಡ್ಬೇಡ.
ಏ ತಪ್ಪದು ಇಟ್ಟು ತೆಗೆದು ರೊಕ್ಕ ಬಿಟ್ಟು ಹೋತ್ನಿ ಅಂದು ಸುಳ್ಳಿದ್ರ ಮನೆ
ತೆಗಿಲ್ಲ ತೆಗಿಲ್ಲ
ಹಾ ಬಿಡ್ರಿ ರೊಕ್ಕ ಪುರಾಣ ತುವಂಬ.
ಮಾರದತ್ತ. ಹಾ, ಪುರಾಣ ತೊಂಬತ್ತ ನೀನು
ಅಂದಿಲ್ಲ.
ಯಾವ್ದ್ರೊಳಗ ಐತಿ ಹೇಳಿದ್ದೆ?
ನಿನ್ನ ಬಾಯಲ್ಲಿ ನೀ ಅಂದಿದಿ.
ಪುರಾಣ ಕೊಟ್ಟು ಹೋಗ್ತೀನಿ ಕಮಿಟಿ
ಹಾ, ನೀ ಕುಲಕರ್ಣಿ ಅವ್ರಿಗೆ ಅಂದಿ ಮನ್ವಿ ಮಾರದು ಅನ್ಬೇಡ್ರಿ ನೀ ಅಂದವಿದ್ದಿ.
ಹೌದು,
ಮಂಡಬಾರ್ದು. ಪುರಾಣ ತರ್ತಾರೆ ಸದ್ಯ.
ಹಾ, ನೋಡಲ್ಲ, ಅನ್ನೇ ನಿಮ್ಮ ಬಾಯಿಯ ನೀವು ಅಂದಿರಿ ಅದು.
ಮನವಿ ಮಾರಂದ್ರೆ ಇಲ್ಲೇ ಇಲ್ಲ ಅದು. ಒದ್ದು ಪುರಾಣದಾಗ ತೋರ್ಸು, ಯಾವ ಬೇಕಾದ
ಯಾವ ಪುರಾಣ
ನನಗೆ ನಿನಗೆ ನನ್ನ ಮಾತು ಕೇಳಿದ್ರೆ ಹಾಲು ಮತ್ತಕ್ಕ ಪುರಾಣ ಬರ್ದವ್ರು ಯಾರು?
ಪುರಾಣದಾಗ ತೋರ್ಸು.
ಪುರಾಣಿ ಬರ್ದವ ಯಾವ? ಹಾಲು ಮತ್ತು ಪುರಾಣ ಇಟ್ಟವ ಯಾವ?
ಯಾವಂದ್ರೆ
ನೀ ಹೇಳಿದ್ದೆ ಅದ್ರೊಳಗೈತೆ.
ನಾ ಏನ್ ಹೇಳ್ದ, ನೀ ಹೇಳ್ದೆ ಅದ್ರಾಗ ಹೇಳು.
ಹಾಲು ಮತ್ತು ಪುರಾಣದಾಗ ಐತೆ.
ಹಾ, ಈ ಯಾಕೆ ಹಾಲು ಮತ್ತ ಅತ್ತಿ ಆಗಳೇ ಮನವಿ ಮಾರದಂದು?
ಮನವಿ ಮಹಾರಾಜ್ ಮಳೆಗಾಲ ಸಿದ್ಧ
ಅಂದೇನ್ ಅಂದೇ ಇಲ್ಲ ಅಂದೇ ಇಲ್ಲ.
ಹಾ, ಗಳಿಗೆ ಒಂದು ಮಾತಾಡ್ತೀನಿ, ಯಾರು ಕೇಳ್ಬೇಕು ನಿಂದು?
ಅವ್ರಂದಾರೆ, ನಾ ಅವ್ರಂದಾರೆ,
ಒಟ್ಟು ಪುರಾಣ ಆಧಾರ
ಹಾ,
ನಾ ಬ್ಯಾರೆ ಅಂತ ಹೇಳಿನಿ.
ತೋರಿಸಿದ್ರೆ ಸಾಕು ನಮ್ಗೆ.
ಎಲ್ಲಿ ಬೇರೆ ಗಳಿಗೆ ಒಂದು ಹೇಳ್ತಿ ಬೇರೆ ನೀ.
ಹಾ, ನೀ ಹೇಳಿದ ಉತ್ತರ ಎದ್ರೊಳಗೈತೆ,
ಯಾರಿಗೆ ಅದು ಕೇಳಿ, ಯಾರಿಗ್ಯಾರು ಕೇಳ್ದ ಇದತ್ತೇನು?
ನೀ ಹೇಳಿದ ಉತ್ತರ ಎದುರಾಗೈತಿ.
ನೀ ಹೇಳಿದ ಉತ್ತರ ಎದುರಾಗೈತೆ.
ಆ ನೀ ಏನ್ ಕೇಳ್ದಿದ್ದ? ಶಿಡ್ಯಾಣ ಸಿದ್ಧ, ಶಿಡ್ಯಾಣ ಸಿದ್ಧ ಎರಡು ಮುಕ್ಕ ಮಾಡಿ ಹೋಗ್ಯಾನ ಜಂಗಲಿಗೆ ಏನ ತೋರ್ಸು ನನಗ.
ಹ್ಮ್ ಹೌದು, ಹೂನೂರು ಸಿದ್ಧ ಮಾಳಿಂಗರಾಯ ಹೋಗುವಂತ ಜಂಗಲಿಗೆ ಜಂಗ್
ನಡಿಯಲ್ಲಿ ಜಂಗಲಿಗೆ ಬಂದಾನ, ಹೊನ್ನೂರು ಸಿದ್ಧ ಬಂದಾನ.
ಹೋಗುದು ಬೇಡ, ಪುರಾಣ ಕೂಡ.
ಹಾ, ತಳ ಗಟ್ಟಿ ಆದಿ ಕಣ್ಣಿ ಕಾಣು ಸಿದ್ಧ ಅಂತಂದಿರಲ್ಲ
ನೋಡ
ಅಂದ್ರೆ ಏನು, ಇವ್ರು ಹೋಗಬಾರ್ದು, ನಾನು ರೊಕ್ಕನ ತಗೊಂಡು ಹೋಗ್ಬೇಕು.
ನಾ. ಏ ಬ್ಯಾಡ ಬೇಡ, ನಾ ರೊಕ್ಕ ಕೊಡ್ತ.
ರೊಕ್ಕ ಕೊಡುದು ಬೇಡ, ಪುರಾಣ ಕೂಡ.
ಹಾ, ಎರಡು ಮುಕ್ಕಮ್ ಯಾವ ಊರಿಗೆ ಮಾಡಿದ ಊರಾಗ ಹೋಯ್ತ ನಿನಗೆ ಹೋಯ್ತ ತಳಕ್ ಹೋಯ್ತು ಹೊನ್ನೂರಿಗೆ ಬಿಡ್ತಾ.
ರೊಕ್ಕ ಈಗ
ನಿನ್ನದಲ್ಲಿ ಯಾವ ಪುರಾಣ ಐತಿ?
ಹಾ, ಹೊನ್ನೂರಿಗೆ ಬಿಡ್ತಾ, ಹೊನ್ನೂರಕ್ಕ.
ನಿಡೋಣೆ ನಿಡೋಣ್ಯಾಗ ರೊಕ್ಕ ಭಾಳ ಅದಾವ. ಹದಿನೈದು ವರ್ಷ ಉಮದಿಯಾಗ ಹಾಡಿನ ಇವ ಮಂಡ ಬಾರ್ಕೋಲ್ ಚಾಲು ಆದ್ಮೇಲೆ ಉಮದಿಗೆ ಹೋಗಿಲ್ಲ ನಾವು. ಇವೇನಪ್ಪ ನನಗೆ ಭಾಳ ಅರಿದವ ಅಲ್ಲ, ಮತ್ತು ಇವನ್ ಕೂಡ ಮಂಡ ಮಾತಾಡಬಾರ್ದು. ಆಧಾರ ನೀ ಹೇಳಿದ್ದ ಕರೆ ಅನ್ನಂಗೆ ಒಂದು ಆಧಾರ ತೋರ್ಸು.
ನಾ.